ನಿಮ್ಗೂ ಕೂಡ ಪ್ರತಿ ತಿಂಗಳು 3000 ರೂಪಾಯಿ ಪೆನ್ಷನ್ ಬೇಕು ಅಂತಂದ್ರೆ ಪ್ರಧಾನಮಂತ್ರಿ ಶ್ರಮ ಯೋಗಿ ಮಾನ್ಧನ್ ಯೋಜನೆಗೆ ಅರ್ಜಿ ಸಲ್ಲಿಸಿ. 18 ವರ್ಷ ಕನಿಷ್ಠ, 40 ವರ್ಷ ಗರಿಷ್ಠ ವಯೋಮಿತಿ ಇರಬೇಕಾಗುತ್ತೆ. ಅಷ್ಟರೊಳವರಿಗೆ ಮಾತ್ರ ಇದು ಸಿಗುವಂತದ್ದು. ಸೊ ನೀವು ಇದಕ್ಕೆ ಇಂತಿಷ್ಟು ಅಂತ ಹಣ ಕಟ್ಟಬೇಕು. ಮಂತ್ಲಿ 55 ರೂಪಾಯಿನ ಕಟ್ಟೋ ಮುಖಾಂತರ 60 ವರ್ಷ ಆದ್ಮೇಲೆ, ನಿಮಗೆ 60 ವರ್ಷ ಆದ್ಮೇಲೆ 3000 ರೂಪಾಯಿ ಪ್ರತಿ ತಿಂಗಳು ಬರ್ತಾ ಹೋಗುತ್ತೆ. ಸೊ ಯಾವ್ಯಾವ ಏಜ್ ನವ್ರಿಗೆ ಎಷ್ಟು ಹಣ ಕಟ್ಟಬೇಕು ಅಂತ ಟೇಬಲ್ ನಲ್ಲಿ ನೋಡ್ತಾ ಇದ್ದೀರಾ. ಸೊ ನೀವೀಗ ಸಪೋಸ್ 35 ವರ್ಷ ಇದ್ದೀರಾ ಅಂತ ಅನ್ಕೊಳ್ಳಿ, ನೀವೀಗ 180 ರೂಪಾಯಿ ಕಟ್ತೀರಾ. ಅಷ್ಟೇ ಹಣವನ್ನ ಕೇಂದ್ರ ಸರ್ಕಾರ ಕೂಡ ಕೊಡುತ್ತೆ. ನೀವು 55 ಕಟ್ಟಿದ್ರೆ ಕೇಂದ್ರ ಸರ್ಕಾರ 55. ಸೊ ಅವರು ಕೂಡ ನಿಮ್ಮಷ್ಟೇ ಹಣವನ್ನ ಹಾಕಿ ನಿಮ್ಮ ಅಕೌಂಟಿಗೆ ಹೋಗ್ತಾ ಇರುತ್ತೆ. ಇದಕ್ಕೆ ಬೇಕಾಗಿರೋದು ಎರಡೇ ಡಾಕ್ಯುಮೆಂಟ್, ಆಧಾರ್ ಕಾರ್ಡ್, ಬ್ಯಾಂಕ್ ಅಕೌಂಟ್ ನ ಪಾಸ್ಬುಕ್ ಬೇಕಾಗುತ್ತೆ. ಸೇವಾ ಕೇಂದ್ರಗಳು ಆಧಾರ್, ಕರ್ನಾಟಕ ಒನ್, ಗ್ರಾಮ ಒನ್, ಬೆಂಗಳೂರು ಒನ್ಗೆ ಹೋಗ್ಬಿಟ್ಟು ಇದನ್ನ ಅಪ್ಲೈನ ಮಾಡ್ಕೊಂಡ್ಬಿಡಿ. ಸೊ ಇವಾಗ ಓಪನ್ಸ್ ಆಗಿದೆ. ಅಂಡ್ ಇದರಿಂದ ನಿಮಗೆ ಸಪೋಸ್ 60 ವರ್ಷ ಆದ್ಮೇಲೆ ಏನಾದ್ರು, ತಪ್ಪು ತಿಳ್ಕೊಬಿಡಿ, ಎಕ್ಸ್ಪೈರ್ ಆದ್ರು ಆ ಪರ್ಸನ್ ಅಂತಂದ್ರೆ ನಿಮ್ಮ ನಾಮಿನಿಗೆ ಅದರ 50% ಅಂದ್ರೆ 1500 ರೂಪಾಯಿ ಅವ್ರಿಗೆ ಪ್ರತಿ ತಿಂಗಳು ಪೆನ್ಷನ್ ಸಿಗ್ತಾ ಹೋಗುತ್ತೆ. ಈಗ ಒಂದ್ 10 ವರ್ಷ ಕಟ್ಟಿರ್ತೀರಾ, ಸಾಕಾಗ್ಬಿಡುತ್ತೆ, ಅಥವಾ ದುಡ್ಡು ಅರೇಂಜ್ ಆಗ್ತಾ ಇಲ್ಲ ಅಂದಾಗ, ನಿಮ್ಗೆ 55 ಕಟ್ಟಕ್ಕೂ ಆಗ್ತಾ ಇಲ್ಲ ಅಂದಾಗ ನೀವ್ ಅದನ್ನ ನಿಲ್ಲಿಸಿ ಇರುವಂತ ನೀವೇನ್ ಅಷ್ಟು ಕಟ್ಟಿರ್ತಿರೋ ಹಣನ ಅದನ್ನ ತಗೋಬಹುದು. 10 ವರ್ಷದ ಒಳಗೆ ತಗೊಳ್ತೀರಾ ಅಂದ್ರೆ ಇಂಟ್ರೆಸ್ಟ್ ಕೊಡಲ್ಲ. 10 ವರ್ಷದ ನಂತರ ತಗೊಳ್ತೀರಾ ಅಂದ್ರೆ ನೀವು ಕಟ್ಟಿರೋ ಆ ಹಣ ಜೊತೆಗೆ ಇಂಟ್ರೆಸ್ಟ್ ಕೂಡ ಸಿಗುತ್ತೆ. ಸೊ ಇದರ ಬಗ್ಗೆ ಇನ್ ಡೀಟೇಲ್ ಆಗಿ ನೀವು ಗ್ರಾಮ ಒನ್ಗೆ ಹೋಗ್ಬಿಟ್ಟು ತಿಳ್ಕೊಬಹುದು. ಸೊ ಅಕೌಂಟ್ ಅಲ್ಲಿ ಪ್ರತಿ ತಿಂಗಳು ಕೂಡ ಆಟೋ ಕಟ್ ಹಣ ಆಗ್ತಾ ಇರುತ್ತೆ, ಅಷ್ಟಷ್ಟು ಹಣ ಆಗ್ತಾ ಇರುತ್ತೆ. ಅಟಲ್ ಪೆನ್ಷನ್ ಕೂಡ ನಾನು ಹೇಳಿದ್ದೆ, ಅದು ಕೂಡ ಒಂದು ಒಳ್ಳೆ ಸ್ಕೀಮು.